ಎಲ್ರಿಗೂ ನನ್ನ ನಮಸ್ಕಾರ. ನಾನು ಅಬ್ಬಿಗೆರೆ ವಾಸಿ. ನನ್ನ ಹೆಸರು ಗಾಯತ್ರಿ. ನನ್ನ ಮಗ ಚೇತನ್ ಕುಮಾರ್. ನನ್ನ ವಯಸ್ಸು ಅರವತ್ತೇಳು. ನನ್ನ ಮಗ Chetan Kumar ninety percent disability, ನಲ್ವತ್ತು ವರ್ಷ ಅವನಿಗೆ. ನನ್ನ ಪತಿ ಕೂಡ ಇರೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವರು ಎಕ್ಸ್ಪೈರ್ಡ್ ಆಗಿದ್ದಾರೆ. ನಮಗೆ ಪೆನ್ಷನ್ ಬಿಟ್ಟರೆ ಬೇರೆ ಯಾವುದು ಜೀವನನೇ ಇಲ್ಲ. ನನಗೆ ಯಾರೂ ನೋಡ್ಕೊಳೋರಿಲ್ಲ, ಮನೆ ಮಠ ಏನೂ ಇಲ್ಲ. ಇರೋ ಒಬ್ಳು ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದೀನಿ. ಗೃಹಲಕ್ಷ್ಮಿದು ಎರಡು ಸಾವಿರ, ಈ ಪೆನ್ಷನ್ನಿಂದ ಎರಡು ಸಾವಿರ, ಇದರಿಂದ ಜೀವನ ಮಾಡ್ತಾಯಿದ್ವಿ. ಈಗ ಪೆನ್ಷನ್ನೇ ಬರಲಿಲ್ಲ. ಜನವರಿದು ಬರಲಿಲ್ಲ, ಫೆಬ್ರವರಿಂದು ಬಂದಿಲ್ಲ. ಎನ್ ವೈ ಸಿ ಮಾಡಿಸಿ ಅಂದರು, ಅಲ್ಲಿ ಹೋಗಿ ಮಾಡಿಸ್ಕೊಂಡು ಬಂದ್ವಿ ಬರೋಡ ಬ್ಯಾಂಕಲ್ಲಿ. ಅಲ್ಲಿ ಆಗಿದೆ ಅಂತ ಹೇಳ್ತಾರೆ, ಇಲ್ಲಿ ನೋಡಿದರೆ ಹಾಗೇ ಇಲ್ಲ ಹಾಗೇ ಇಲ್ಲ ಅಂತಾರೆ. ಮೂವತ್ತೊಂದರಿಂದ ನಾನು ನಿನ್ನೆವರೆಗೂ ಓಡಾಡಿದ್ದೀನಿ ಬ್ಯಾಂಕಿಗೆ, ಕಂದಾಯ ಭವನ್ಗೆ. ನಾವು ಎಷ್ಟು ಸರಿ ಓಡಾಡೋ ಸರ್? ನಮಗೆ ಪೆನ್ಷನ್ ಬಿಟ್ಟರೆ ಬೇರೆ ಗತಿ ಇಲ್ಲ. ನಮಗೆ ಜೀವನಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ಅನ್ಕ ನಾನು ಕೇಳ್ಕೊಳ್ತೀನಿ.
ಯಜಮಾನ್ರು ಏನ್ ಕೆಲಸ ಮಾಡ್ತಿದ್ರು?
ಅವರು ನಮ್ಮ ಊರು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು. ಅವರು ಬಸ್ ಡ್ರೈವರ್ ಆಗಿ ಅವಾಗ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವರು ಎಕ್ಸ್ಪೈರ್ಡ್ ಆದರು.
ನಿಮ್ಮ ಹೆಸರು?
ನನ್ನ ಹೆಸರು ಗಾಯತ್ರಿ ಅಂತ ಸರ್.